ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನ ವಿರೋಧಿ ನೀತಿ ಖಂಡಿಸಿ ಸಿದ್ದಾಪುರ ಬಿಜೆಪಿ ಮಂಡಲದ ವತಿಯಿಂದ ತಾಲೂಕಿನ 23 ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪ್ರತಿಭಟನೆಯನ್ನ ನಡೆಸಿ ಪಿಡಿಒ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಇಟಗಿ ಗ್ರಾಮ ಪಂಚಾಯತ್ನಲ್ಲಿ ಮಂಡಲ ಅಧ್ಯಕ್ಷ ಎಂಕೆ ತಿಮ್ಮಪ್ಪ ಅವರು ಮಾತನಾಡಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದರು. ಈ ಸಂದರ್ಭದಲ್ಲಿ ಬಿಜೆಪಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಬಿಜೆಪಿ ಇಂದು ನಡೆಸಿದ ಪ್ರತಿಭಟನೆಯ ಕುರಿತಾದ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಕಂಡ. ನಿರಂತರ ಸ್ಥಳೀಯ ಸುದ್ದಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಪಂಚಾಯತು ರಾಜ್ಯ ಹೆದ್ದಾರಿ ಇರ್ಬೋದು, ಪಂಚಾಯತ್ ರಸ್ತೆಗಳಿರ್ಬೋದು, ಜಿಲ್ಲಾ ಪಂಚಾಯತ್ ರಸ್ತೆಗಳಿರ್ಬೋದು, ಹೊಂಡ ಗುಂಡಿ ತುಂಬಿ ತುಳುಕ್ತಾ ಇದೆ. ಎಲ್ಲೂ ಓಡಾಡುವಂಥ ಪರಿಸ್ಥಿತಿ ಇಲ್ಲ. ವೆಹಿಕಲ್ಲು ಪ್ರತಿ ವರ್ಷ 10,000 ರೂಪಾಯಿ ಮೇಂಟೆನೆನ್ಸ್ ಮಳೆಗಾಲಕ್ಕೆ ರಿಪೇರಿ ಇದ್ದರೆ ಈ ಸರಿ 1-2 ಲಕ್ಷ ರೂಪಾಯಿ ರಿಪೇರಿ ಹಾಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವೆಹಿಕಲ್ ತಗೊಂಡು ಗಾಡಿ ಹೋಗು ಪೇಟೆಗೆ ಅಥವಾ ಓಡಾಡುವಂಥ ಪರಿಸ್ಥಿತಿ ಇಲ್ಲದೇ ಇರೋ ರೀತಿಯಲ್ಲಿ ನಿರ್ಮಾಣ ಆಗಿದೆ. ಈ ಸರ್ಕಾರ ಅಷ್ಟು ದೌರ್ಬಲ್ಯ ಆಗಿ ಹೋಗಿದೆ. ಈಗ ಈ ಪಂಚಾಯತ್ ವ್ಯವಸ್ಥೆಯಲ್ಲಿ ಯಾವುದೇ ರೀತಿಯ ಹಣ ಬರದೇ ಇರುವಂಥ ಕಾರಣದಿಂದ ಪಂಚಾಯತ್ ಸಮೇತವಾಗೂ ಅದನ್ನು ಫುಲ್ ಭಾಳ ನಿಷ್ಕ್ರಿಯ ಆಗುವಂಥ ಸಂದರ್ಭ ಪಂಚಾಯತಲ್ಲಿ ಒದಗಿ ಬಂದಿದೆ. ಆಮೇಲೆ ಮನೆ ಟ್ಯಾಕ್ಸನ್ನು ಹಿಂದಿನ ಸರ್ಕಾರ ಮನೆ ಟ್ಯಾಕ್ಸನ್ನು ಪಂಚಾಯತ್ದವರೇ ನಿರ್ಧರಿಸುವಂಥ ಅಧಿಕಾರವನ್ನು ಪಂಚಾಯತ್ ಅವ್ರಿಗೆ ಕೊಟ್ಟಿದ್ರು. ಆದರೆ ಈಗ ಹಾಗಲ್ಲ. ಈಗ ಪಂಚಾಯತದ ಮನೆ ಟ್ಯಾಕ್ಸನ್ನು ಸರ್ಕಾರ ನಿರ್ಧಾರ ಮಾಡಿ ಕಳಿಸೋದ್ರಿಂದ ಮನೆ ಟ್ಯಾಕ್ಸ್ ವಸೂಲಿಯಲ್ಲೂ ತೊಂದರೆ ಆಗಿದೆ. ಸಾಮಾನ್ಯ ಜನರಿಗಿಂದ ಹಿಡಿದು ಎಲ್ಲರಿಗೂ ಮನೆ ಟ್ಯಾಕ್ಸು ದರ ಹೆಚ್ಚಾಗಿರೋದ್ರಿಂದ ಜನ ಭಾಳ ಸಂಕಷ್ಟದಲ್ಲಿ ಇದ್ದಾರೆ. ಹಾಗಾಗಿ ನಾವು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪಂಚಾಯತದಲ್ಲಿ ಆಗು ಹೋಗುವಂಥ ವಿಚಾರಗಳನ್ನು ಜನರ ಮುಂದೆ ತರುವುದರ ಮುಖಾಂತರ ಮುಂದಿನ ದಿನದಲ್ಲಿ ಈ ಸರ್ಕಾರವನ್ನು ಕಿತ್ತು ಒಗಿಬೇಕು. ಅವ್ರದೇ ಪಕ್ಷದ ಶಾಸಕರೇ ಹೇಳ್ದಂಗೆ ಈ ಸರ್ಕಾರಕ್ಕೆ ಭವಿಷ್ಯ ಇಲ್ಲ ಅಂತ ಹೇಳಿದರೆ, ಅದೇ ರೀತಿ ನಾವೆಲ್ಲರೂ ಹಳ್ಳಿ ಹಳ್ಳಿಯಲ್ಲಿ ಇದನ್ನು ಪ್ರಚಾರ ಮಾಡುವಂಥ ಕಾರ್ಯಕರ್ತರು ಮತ್ತು ಜನಸಾಮಾನ್ಯರು ಆಗಬೇಕು. ಮತ್ತು ಪಂಚಾಯತು, ಜಿಲ್ಲಾ ಪಂಚಾಯತ್ ರಸ್ತೆ ಮತ್ತು PWD ರಸ್ತೆಗಳು ಮತ್ತು ಪಂಚಾಯತ್ ರಸ್ತೆಗಳು ಓಡಾಡುವಂಥ ಪರಿಸ್ಥಿತಿ ಇಲ್ಲ. ಪ್ರತಿ ಕಡೆನೂ ರಸ್ತೆಯನ್ನು ಹೊಂಡದಲ್ಲಿ ಗಿಡ ನೆಡುವುದರ ಮುಖಾಂತರ ಹೋರಾಟವನ್ನು ಮಾಡಬೇಕು ಪಂಚಾಯತ್ ವ್ಯಾಪ್ತಿಯಲ್ಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.